ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನಿನ್ನೆ ಡ್ರೋನ್ ಪ್ರತಾಪ್ನ ಕಿಚ್ಚ ಸುದೀಪ್ ಸೇವ್ ಮಾಡ್ತಾರೆ. ಇದೇ ರೀತಿ ಆಟ ಆಡು ಎನ್ನುವಂಥ ಮಾತನ್ನ ಕಿಚ್ಚ ಸುದೀಪ್ ಅವರು ಕೂಡ ತಿಳಿಸ್ತಾರೆ. ಅಷ್ಟು ಚೆನ್ನಾಗಿ ಡ್ರೋನ್ ಪ್ರತಾಪ್ ಆಟ ಆಡ್ತಿದ್ದಾರೆ. ಕಳೆದ ವಾರ ಮೊದಲಿಗೆ ಸೇವ್ ಆಗಿದ್ರು ಡ್ರೋನ್ ಪ್ರತಾಪ್, ಆದರೆ ಈ ಬಾರಿ ನಾಲ್ಕನೇ ಒಂದು ಸ್ಥಾನದಲ್ಲಿ ಸೇವ್ ಆಗಿದ್ದಾರೆ. ಆದರೂ ಪರವಾಗಿಲ್ಲ, ಡ್ರೋನ್ ಪ್ರತಾಪ್ಗೆ ಜನರು ಕೂಡ ಓಟ್ ಹಾಕಿದ್ದಾರೆ, ಸೇವ್ ಮಾಡಿದ್ದಾರೆ. ಒಂದು ಖುಷಿಯ ವಿಚಾರ. ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ ಫಿನಾಲೆಗೆ ಬರ್ತಾನೋ ಇಲ್ವೋ ಕಮೆಂಟ್ ಮಾಡಿ. ಬಹುಶಃ 99% ಕನ್ಫರ್ಮ್ ಡ್ರೋನ್ ಪ್ರತಾಪ್ ಫಿನಾಲೆಗೆ ಬರೋದು. ಆಟ ಚೆನ್ನಾಗಿ ಆಡ್ತಿದ್ದಾರೆ, ಒಂದು ಸ್ಮಾರ್ಟ್ನೆಸ್ ಆಗಿ ಆಡ್ತಿದ್ರಲ್ಲ, ಅದು ಮೋಸ್ಟ್ ಇಂಪಾರ್ಟೆಂಟ್. ಫಿಸಿಕಲ್ ಆಡುವುದು ಒಂದು ಕಡೆ ಆದರೆ ಸ್ಮಾರ್ಟ್ನೆಸ್ ಆಗಿ ಆಡಬೇಕು, ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಇರುತ್ತಂತೆ ಮುಂದಿನ ವಾರ, ಅಂದರೆ ಈ ವಾರದಿಂದ. ನೋಡೋಣ ಡ್ರೋನ್ ಪ್ರತಾಪ್ ಅವ್ರಿಗೆ ಏನಾದರೂ ಅವಕಾಶ ಸಿಗುತ್ತಾ ಅಂತ. ನಿಮ್ಗೆ ಏನು ಅನಿಸುತ್ತೆ? ಡ್ರೋನ್ ಪ್ರತಾಪ್ ಮತ್ತೊಮ್ಮೆ ಕ್ಯಾಪ್ಟನ್ ಆಗಬೇಕಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಡ್ರೋನ್ ಪ್ರತಾಪ್ಗೆ ಎಲ್ಲ ವರ್ಗದವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೆಲೆಬ್ರಿಟೀಸ್ಗಳು, ಜನರು, ಸಾಮಾನ್ಯ ಜನರೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಕಿಚ್ಚ ಸುದೀಪ್ ಅವರು ಕೂಡ ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡಿದ್ದಾರೆ. ನಿಮ್ಮ ಆಟ ಚೆನ್ನಾಗಿದೆ ಅನ್ನುವಂಥ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಡ್ರೋನ್ ಪ್ರತಾಪ್ಗೆ ಉತ್ತಮವಾದಂಥ ರೀತಿಯಲ್ಲಿ ಬೇರೆ ಬೇರೆ ಮೂಲೆ ಮೂಲೆಯಿಂದಲೂ ಕೂಡ ಸಪೋರ್ಟ್ ಸಿಗ್ತಿದೆ, ಓಟ್ಗಳು ಕೂಡ ಸಿಗ್ತಿದೆ. ಸೆಲೆಬ್ರಿಟೀಸ್ಗಳು ಕೂಡ ಡ್ರೋನ್ ಪ್ರತಾಪ್ಗೆ ವೋಟ್ ಮಾಡಲು ಶುರು ಮಾಡಿದ್ದಾರೆ. ಬೆನ್ನೆಲುಬಾಗಿ ನಿಂತಿದ್ದಾರೆ, ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಒಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಹಾಯ್.